Dynamic Karnataka YouTube channel ಈ ಕ್ಷಣದ ಸುದ್ದಿಗೆ ಸ್ವಾಗತ.
ತನ್ನ ತಂದೆಯ ಕಾರಿನಡಿ ಮಗುವೊಂದು ಸಿಲುಕಿ ಮೃತಪಟ್ಟಿರುವ ಘಟನೆ ಬೆಂಗಳೂರಿನ ಬೆನಕ ಲೇಔಟ್ನಲ್ಲಿ ಜರುಗಿದೆ.
ತಂದೆ ಕಾರಿನಡಿ ಸಿಲುಕಿ ಮಗು ಸಾವು. ಬೆಂಗಳೂರಿನ ಬೆನಕ ಲೇಔಟ್ನಲ್ಲಿ ನಡೆದ ಘಟನೆ.
ಮುನೇಶ್ ಹಾಗೂ ದೇವತಿ ದಂಪತಿಗಳ ಪುತ್ರ 1 ವರ್ಷದ 10 ತಿಂಗಳ ಮಗು ನೂತನ್ ಎಂಬಾತನೇ ಈ ಅವಘಡದಲ್ಲಿ ಮೃತಪಟ್ಟಿರುವ ಬಾಲಕ. ನಿನ್ನೆ ಮುನೇಶ್ ಅವರು ಕಾರ್ಯನಿಮಿತ್ತ ತಮ್ಮ ಕಾರನ್ನು ತೆಗೆದುಕೊಂಡು ಹೋಗುತ್ತಿದ್ದರು. ಈ ಸಂದರ್ಭದಲ್ಲಿ ಮನೆಯ ಅಂಗಳದಲ್ಲಿ ಮಗು ಆಟವಾಡುತ್ತಿತ್ತು. ಆದರೆ ಮಗು ಆಟವಾಡುತ್ತಿರುವುದನ್ನು ಗಮನಿಸಿದ ತಂದೆ ಮುನೇಶ್ ಅವರು ಕಾರನ್ನು ಚಲಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಕಾರಿನ ಚಕ್ರದಡಿ ಸಿಲುಕಿ ಮಗು ಸ್ಥಳದಲ್ಲಿಯೇ ಮೃತಪಟ್ಟಿದೆ. ಕೂಡಲೇ ಕಾರಿನಿಂದ ಕೆಳಗಿಳಿದ ಮುನೇಶ್ ಅವರು ಗೋಳಾಡಿದ್ದಾರೆ. ತಮ್ಮ ಮಗುವಿನ ಸಾವಿಗೆ ನಾನೇ ಕಾರಣನಾದೆ ಎಂಬ ಭಯದಿಂದ ಅವರು ಗೋಳಾಡಿದ್ದಾರೆ. ಅಲ್ಲದೆ ತಮ್ಮ ಮಗುವನ್ನು ನಾನೇ ಸಾಯಿಸಿಬಿಟ್ಟೆನಲ್ಲ ಎಂದು ಅವರು ತೀವ್ರವಾಗಿ ದುಃಖಿತರಾಗಿದ್ದಾರೆ. ಒಟ್ಟಾರೆ ದಂಪತಿಗಳಿಬ್ಬರೂ ಸಹ ದುಃಖದಲ್ಲಿ ಮುಳುಗಿದ್ದಾರೆ. ಈ ಘಟನೆ ಬೆಂಗಳೂರಿನ ಬೆನಕ ಲೇಔಟ್ನಲ್ಲಿ ಜರುಗಿದ್ದು, ಇದರಿಂದ ಸಾಕಷ್ಟು ಮಂದಿ ಆಘಾತಗೊಂಡಿದ್ದಾರೆ. ಇಂತಹ ಹೃದಯ ವಿದ್ರಾವಕ ಘಟನೆ ನಡೆದಿರುವುದನ್ನು ನೋಡಿ ಜನರು ಕೂಡ ದುಃಖಿತರಾಗಿದ್ದಾರೆ. ಸುತ್ತಮುತ್ತಲ ಮನೆಯ ಹಲವಾರು ಮಂದಿ ಮನೆಯ ಬಳಿ ಜಮಾವಣೆಗೊಂಡಿದ್ದಾರೆ. ಇದೇನಪ್ಪ ಇದು ಈ ರೀತಿ ಆಗಿಬಿಡುತ್ತಲ್ಲ, ತಂದೆಯಿಂದಲೇ ಮಗು ಹತ್ಯೆಯಾಯಿತಲ್ಲ ಎಂದು ಜನರು ಕೂಡ ಬೇಸರಗೊಂಡಿದ್ದಾರೆ. ಒಟ್ಟಾರೆ ಏನೇ ಆಗಲಿ, ಆತುರಕ್ಕೆ ಅನಾಹುತವೇ ಕಾರಣ ಎನ್ನುವುದು ಈಗ ಬಯಲಾಗಿದೆ. ಆತುರ ಆತುರದಿಂದ ಹೋಗಿ ಏನೋ ಆದಂತಹ ಘಟನೆಗಳು ಅನೇಕ ಕಡೆ ನಡೆದಿವೆ. ಅದಕ್ಕೆ ಈ ಘಟನೆಯೂ ಕೂಡ ಒಂದು ತಾಜಾ ಉದಾಹರಣೆಯಾಗಿದೆ. ಆದ್ದರಿಂದ ಇನ್ನು ಮುಂದಾದರೂ ಕೂಡ ಪೋಷಕರು ತಾವು ಕಾರು ಚಲಾಯಿಸುವಾಗ ಹಾಗೂ ಎಲ್ಲಿಗಾದರೂ ಹೋಗುವಾಗ ಆತುರ ತೋರದೆ ನಿಧಾನವಾಗಿ ಎಲ್ಲವನ್ನು ಗಮನಿಸಿ ಜಾಗೃತರಾಗಿ ನಡೆಯಬೇಕಿದೆ. ಇಲ್ಲದಿದ್ದಲ್ಲಿ ಇಂತಹ ಅನಾಹುತಗಳು ಸಂಭವಿಸುತ್ತವೆ. ಇಂತಹ ಘಟನೆಗಳು ನಡೆಯುವುದರಿಂದ ಕುಟುಂಬಕ್ಕೂ ಕೂಡ ನೋವಾಗುತ್ತದೆ. ಅಲ್ಲದೆ ಅಕ್ಕಪಕ್ಕದವರಿಗೂ ಕೂಡ ಮರುಕವಾಗುತ್ತದೆ. ಹಾಗಾಗಿ ಈ ಬಗ್ಗೆ ಸಾಕಷ್ಟು ಜಾಗೃತೆಯಿಂದ ಇರಬೇಕಿದೆ. ನೋಡಿ, ಇಂತಹ ಈ ಘಟನೆಗೆ ಕೇವಲ ಹಸುಳೆ ಮೃತಪಟ್ಟಿರುವುದು ಕೂಡ ಆತಂಕಕಾರಿ ವಿಚಾರವಾಗಿದೆ. ಹಾಗಾಗಿ ಪ್ರತಿಯೊಂದು ತಂದೆ ತಾಯಿಗಳು ಕೂಡ ಯಾವುದೇ ಕೆಲಸಕ್ಕೆ ಹೋಗಬೇಕಾದರೆ ಆತುರ ತೋರದೆ ನಿಧಾನವಾಗಿ ಪ್ರತಿಯೊಂದನ್ನು ಗಮನಿಸಿ ಹೋಗಬೇಕಿದೆ. ಹಾಗಾದಾಗ ಮಾತ್ರ ಇಂತಹ ಘಟನೆಗಳನ್ನು ತಡೆಯಲು ಸಾಧ್ಯವಾಗುತ್ತದೆ. ಇಲ್ಲದಿದ್ದರೆ ಇಂತಹ ಅನಾಹುತ ಸಂಭವಿಸುವುದರಲ್ಲಿ ಎರಡು ಮಾತಿಲ್ಲ.